ಬಸ್ ನಿರ್ವಾಹಕಿ ಮೇಲೆ ಹಲ್ಲೆ, ಕಠಿಣ ಕ್ರಮಕ್ಕೆ ಒತ್ತಾಯ. ಗದಗ ಬಸ್ ನಿಲುಗಡೆ ವಿಚಾರಕ್ಕೆ ಸಂಬಂಧಿಸಿದಂತೆ ಕೆಎಸ್‌ಆರ್‌ಟಿಸಿ ಬಸ್ ನಿರ್ವಾಹಕಿ ನೇತ್ರಾವತಿ ಪತ್ರಿಮಠ ಇವರ ಮೇಲೆ ವಿದ್ಯಾರ್ಥಿಗಳ ಪೋಷಕರು ಹಲ್ಲೆ ನಡೆಸಿದ ಘಟನೆ ಕೆಳೆದ ಮಂಗಳವಾರ ಗದಗ ಮುಂಡರಗಿ ರಸ್ತೆಯಲ್ಲಿ ಪಾಪನಾಶಿ ಟೋಲ್ ನಾಕಾ ಸಮೀಪ ನಡೆದಿದೆ. ಈ ಘಟನೆಯು ಈಗ ಸಾರ್ವಜನಿಕ ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದ್ದು, ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಎಲ್ಲೆಡೆ ಕೂಗು ಕೇಳಿ ಬರುತ್ತದೆ. ಗದಗ ಸಾರಿಗೆ ಘಟಕಕ್ಕೆ ಸೇರಿದ ಕೆಎಸ್‌ಆರ್‌ಟಿಸಿ ಬಸ್ ನಂಬರ್ ಕೆಎ ವ್ಯವಕಲನ ಇಪ್ಪತ್ತಾರು ಎಫ್ ವ್ಯವಕಲನ ಶೂನ್ಯ ಎಂಟು ಐದು ಎರಡು ಬೆಳಿಗ್ಗೆ ಸಮಯ ಒಂಬತ್ತು ಮೂವತ್ತಕ್ಕೆ ಶಿಂಗಟರಾಯನಕೇರಿ ತಾಂಡಾದಿಂದ ಕದಂಪುರ ಮಾರ್ಗವಾಗಿ ಗದಗ ನಗರಕ್ಕೆ ತೆರಳುತ್ತಿತ್ತು ಎನ್ನಲಾಗಿದೆ. ಈ ವೇಳೆ ಪಾಪನಾಶಿ ಟೋಲ್ ನಾಕಾ ಬಳಿ ಒಂದಿಷ್ಟು ವಿದ್ಯಾರ್ಥಿಗಳು ಬಸ್ ಹತ್ತಿದ್ದಾರೆ. ಇಲ್ಲಿ ಬಸ್ ನಿಲುಗಡೆಗೆ ಅಧಿಕೃತ ಅನುಮತಿ ಇಲ್ಲದ ಕಾರಣ ಬಸ್ ನಿರ್ವಾಹಕಿ ನೇತ್ರಾವತಿ ಇವರು ವಿದ್ಯಾರ್ಥಿನಿಯರನ್ನು ಬಸ್ಸಿನಿಂದ ಕೆಳಗೆ ಇಳಿಸಿ ಹೋಗಿದ್ದಾರೆ. ಈ ವಿಷಯ ತಿಳಿದ ವಿದ್ಯಾರ್ಥಿಗಳ ಪೋಷಕರು ಬಸ್ಸನ್ನು ಬೆನ್ನತ್ತಿಕೊಂಡು ಬಂದು ಅಡ್ಡಗಟ್ಟಿ ಬಸ್ ನಿಲ್ಲಿಸಿ ಬಸ್ ನಿರ್ವಾಹಕಿ ನೇತ್ರಾವತಿ ಇವರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸುವ ಮೂಲಕ ಇವರ ಮೊಬೈಲ್ ಕಸಿದುಕೊಂಡು ಕಪಾಳಕ್ಕೆ ಹೊಡೆದು ಹಲ್ಲೆ ನಡೆಸಿದ್ದಾರೆ. ಈ ಘಟನೆಯ ದೃಶ್ಯವನ್ನು ಬಸ್ಸಿನೊಳಗಿದ್ದ ಪ್ರಯಾಣಿಕರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು, ಹಲ್ಲೆ ನಡೆಸಿದವರ ವಿರುದ್ಧ ವ್ಯಾಪಕವಾದ ಆಕ್ರೋಶ ವ್ಯಕ್ತವಾಗುತ್ತಿದ್ದು, ತಪ್ಪಿತಸ್ಥರ ವಿರುದ್ಧ ಮಹಿಳಾ ಹಾಗೂ ಮಾನವ ಹಕ್ಕುಗಳ ಆಯೋಗವು ಸ್ವಯಂ ದೂರು ದಾಖಲಿಸಿಕೊಂಡು ಕಠಿಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. ಘಟನೆಯ ತದನಂತರ ಬಸ್ ನಿರ್ವಾಹಕಿ ಇವರು ಗದಗ ಶಹರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಈ ಬಗ್ಗೆ ಪೊಲೀಸರು ಹಲ್ಲೆ ನಡೆಸಿದ ಆರೋಪಿಗಳನ್ನು ಬಂಧಿಸಲು ಮುಂದಿನ ಕ್ರಮ ಕೈಗೊಂಡಿದ್ದಾರೆ ಎಂದು ಮಾಹಿತಿ ಲಭ್ಯವಾಗಿದೆ. ವರದಿ ಚಂದ್ರಶೇಖರ ಸೋಮಣ್ಣವರ.
ವಿಡಿಯೋ ಮಾಡ, ವಿಡಿಯೋ ಮಾಡ, ವಿಡಿಯೋ ಮಾಡ, ವಿಡಿಯೋ ಮಾಡ, ವಿಡಿಯೋ ಮಾಡ.
ವಿಡಿಯೋ ಮಾಡ ಮಾಡ ಮಾಡ್ತೈತೆ ಊರ್
ಮೂರು ಮಕ್ಳು ಹಡ್ದಿಲ್ಲ, ಮಕ್ಳು ಹಡ್ದಿಲ್ಲ ನೀನು, ಮಕ್ಳು ಹಡ್ದಿಲ್ಲ. ಇವ್ರೆಲ್ಲರೂ ಮಕ್ಳು ಹಡ್ದಿರಿ ನೀನು, ಮಕ್ಳು ಹಡ್ದಿರಿಲ್ಲ.
ನನ್ನ ಫೋನ್ ಬಿಡು, ನನ್ನ ಫೋನ್ ಒಂದ ಏನಾರ ಆಲಿ ನಮ್ಮನ್ಯಾಗ ಪೊಲೀಸರು ಎಷ್ಟು
ಏ ಎಷ್ಟು ತುಂಬ ಹಾ ನೀನ ಮಕ್ಳು ಹತ್ತಿಸ್ಕೊಂಬರಕ್, ಸಾಲಿ ಮಕ್ಳು ಹತ್ತಿಸ್ಕೊಂಬರಕ್ ಮಾಡ್ತೀರಿ.
ಏ ತಗೊಂಬರ್ತೀನಿ ತಾರ ಫೋನ್.
ಹಾ ಮಾತಾಡಿ.
ನೀ ನೀ ಇದ್ದಲ್ಲೇ ಆಯ್ತಾ? ನಿನ್ ಫೋನ್ ತಾಯಿಲ್ಲ, ಮತ್ತೆ ಫೋನ್ ತಾಯಿಲ್ಲ.
ಹೆಣ್ಮಕ್ಳು ಯಾಕೆ ಕಳಿಸ್ಬಿಡ್ಬೇಕು?
ನಾನು ಗಾಡಿ ಹೊಡಿಯೋದು ಅಷ್ಟೇ ಕೆಲಸ,
ನಾನು
ಗಾಡಿ ಅಷ್ಟೇ ಹೊಡಿಯೋದು ಕೆಲಸ.
ನಾನು ಗಾಡಿ ಹೊಡಿಯೋದು ಅಷ್ಟೇ ಕೆಲಸ, ನಂದೇನು ಕೆಲಸ ಇಲ್ಲ.
ಫೋನ್ ಮಾಡ್ರಿ, ಫೋನ್ ಮಾಡ್ರಿ.
ಮಾಡಿ ಮಾಡಿ, ಎಸ್ ಪಿ ಬರ್ಲಿ, ಡಿ ಸಿ ಬರ್ಲಿ, ಡಿ ಸಿ ಬರ್ಲಿ.
ನೌಕರಿ ನಂದು ಹೋಗುತ್ತಾ, ನೌಕರಿ ನಂದು ಹೋಗುತ್ತಾ? ನಿನ್ನ ಆಟ ನೀನ್ ನೋಡ್ಕೊಂಡ್ರ ಫೋನ್ ಫೋನ್ ರೆಕಾರ್ಡ್ ಮಾಡ್ರಿ.
ನಿಮ್ಮ ಮಗಳು ಅದಾಳಿಲ್ಲ, ನಿಮ್ಮ ಮಗಳು ಅದಾಳಿಲ್ಲ. ನಡೆ ಉಳಿಸ್ಬಿಡ್ತಾರನ, ನಡೆ ಉಳಿಸ್ಬಿಡ್ತಾರನ, ನಡೆ ಉಳಿಸ್ಬಿಡ್ತಾರನ ಹೇಳ್ರಿ.
ಹೊಡೆದು ಬಡದು ಮಾಡ್ತಾರ, ಹೊಡೆದು ಬಡದು ಮಾಡ್ಬಾರ್ದ್ರಿ ಹಂಗ. ಚಲೋ ಅಲ್ರಿ? ಹೆಣ್ಮಕ್ಳು ಯಾರು ಹೊಡಿತಾರ? ಹೆಣ್ಮಕ್ಳು ಹೊಡಿತಾರ ಮೇಡಮ್?
ಫೋನ್ ಹಚ್ಚಿರಿ.
ನೀರ್ ಹಚ್ಚಿರಿ. ನೀವು ಹೇಳಕ್ ಬರ್ಲನ್ರಿ ಸರ್.